ಸ್ವಸಹಾಯ ಸಂಘಗಳ ಮಹಿಳಾ ಸದಸ್ಯರು ಸ್ವಾವಲಂಬಿಗಳಾಗುವ ನಿಟ್ಟಿನಲ್ಲಿ ಹೆಜ್ಜೆ ಇಡಬೇಕು ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಕರೆ ನೀಡಿದರು. ಪಟ್ಟಣದ ಟಿಎಪಿಸಿಎಂಎಸ್ ರೈತ ಸಭಾಂಗಣದಲ್ಲಿ ಪುಟ್ಟಣ್ಣಯ್ಯ ಫೌಂಡೇಶನ್ ಹಾಗೂ ಸೆಲ್ಕೋ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿದ್ದ ಒಂದು ದಿನದ ಸೌರಶಕ್ತಿ ಸ್ವ ಉದ್ಯೋಗ ಮೇಳದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಈ ಕಾರ್ಯಕ್ರಮವು ಸಾಕಾರವಾಗುವುದು ಇಲ್ಲಿ ತಿಳಿಯುವ, ಪಡೆದುಕೊಳ್ಳುವ ಮಾಹಿತಿಯನ್ನು ಕಾರ್ಯರೂಪಕ್ಕೆ ತಂದಾಗ ಮಾತ್ರ. ಗ್ರಾಮೀಣ ಮಹಿಳೆಯರು ಈ ಅವಕಾಶದ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಜಿಲ್ಲಾ ಪಂಚಾಯಿತಿ ಸಿಇಒ ಕೆಆರ್ ನಂದಿನಿ ಮಾತನಾಡಿ, ಸ್ವಸಹಾಯ ಸಂಘದ ಸದಸ್ಯರು ಸುತ್ತು ನಿಧಿ ಹಾಗೂ ಬಂಡವಾಳ ನಿಧಿಗಳನ್ನು ಪಡೆಯುವುದಕ್ಕೆ ಅವಕಾಶವಿದೆ. ಅದನ್ನು ಸರಿಯಾದ ರೀತಿ ಬಳಸಿಕೊಂಡು ಕಿರು ಉದ್ಯಮಗಳಲ್ಲಿ ತೊಡಗಬೇಕು. ಇಂದು ಸೌರಶಕ್ತಿ ಆಧಾರಿತ ಯಂತ್ರಗಳನ್ನು ಬಳಸಿಕೊಂಡು ಉದ್ಯಮ ಆರಂಭಿಸುವ ಪ್ರಾತ್ಯಕ್ಷಿಕೆ ಇಲ್ಲಿ ನಡೆಯುತ್ತಿದೆ. ಅದೇ ರೀತಿ ಹಲವು ರೀತಿಯ ಉದ್ಯಮಗಳನ್ನು ನಡೆಸುವುದಕ್ಕೆ ಅವಕಾಶವಿದೆ ಎಂದರು. ಉದ್ಯಮಗಳನ್ನು ಆರಂಭಿಸುವ ಜೊತೆಗೆ ಮಾರುಕಟ್ಟೆ ಬಗ್ಗೆಯೂ ಅರಿಯಬೇಕು. ಆಗ ಉದ್ಯಮ ಲಾಭದಾಯಕವಾಗಲು ಸಾಧ್ಯವಿದೆ ಎಂದು ಅವರು ಹೇಳಿದರು. ಮಹಿಳೆಯರು ಆರಂಭಿಸಲು ಸಾಧ್ಯವಿರುವ ವಿವಿಧ ಕಿರು ಉದ್ಯಮಗಳ ಕುರಿತು ಮಾಹಿತಿಯನ್ನು ಅವರು ಇದೇ ವೇಳೆ ಹಂಚಿಕೊಂಡರು. ಪ್ರಾಸ್ತಾವಿಕ ನುಡಿಗಳನ್ನಾಡಿದ ಪುಟ್ಟಣ್ಣಯ್ಯ ಫೌಂಡೇಶನ್ನ ಟ್ರಸ್ಟಿ ಸ್ಮಿತಾ ಪುಟ್ಟಣ್ಣಯ್ಯ, ಈ ಪ್ರಮಾಣದಲ್ಲಿ ಹೆಣ್ಣು ಮಕ್ಕಳು ಭಾಗವಹಿಸಿರುವುದು ನಿಜಕ್ಕೂ ಸಂತೋಷವಾಗುತ್ತಿದೆ. ಮಹಿಳೆಯರು ಸ್ವಾವಲಂಬಿಗಳಾಗಬೇಕೆನ್ನುವುದು ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶ. ಇಲ್ಲಿ ಕಲಿಯಲು ಸಾಧ್ಯವಿರುವುದನ್ನು ಕಲಿತು ಇಲ್ಲಿ ಭಾಗವಹಿಸಿರುವ ಕೆಲವರಾದರೂ ಸ್ವತಂತ್ರವಾಗಿ ಬದುಕಲು ಸಾಧ್ಯವಾದರೆ ಈ ಕಾರ್ಯಕ್ರಮ ಯಶಸ್ವಿಯಾದಂತೆಯೇ ಸರಿ. ಸೆಲ್ಕೋ ಫೌಂಡೇಶನ್ ಈ ಪ್ರಯತ್ನಕ್ಕೆ ಕೈಜೋಡಿಸಿದ್ದು ನಿಜಕ್ಕೂ ಈ ಕಾರ್ಯಕ್ರಮ ಸಾಕಾರವಾಗಲು ಸಾಧ್ಯವಾಗಿದೆ ಎಂದರು. ಪುಟ್ಟಣ್ಣಯ್ಯ ಫೌಂಡೇಶನ್, ರೈನ್ ಮ್ಯಾಟರ್ಸ್, ಸಾಹಸ್, ಆನೋಡ್, ಲರ್ನಿಂಗ್ ಮ್ಯಾಟರ್ಸ್, ಸೇವ್ ಟ್ರೇಸ್, ಜನಾಗ್ರಹ, ಜೀವ ವ್ಯವಸ್ಥೆ, ಕಾಡುಗಳು ಸೇರಿದಂತೆ ಹಲವು ಸಂಸ್ಥೆಗಳ ಸಹಯೋಗದಲ್ಲಿ ಪುಟ್ಟಣ್ಣಯ್ಯ ಫೌಂಡೇಶನ್ ಜೊತೆ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ಪ್ರಯತ್ನಿಸುತ್ತಿದೆ ಎಂದು ಅವರು ತಿಳಿಸಿದರು. ಮೇಳವನ್ನು ಪುಟ್ಟಣ್ಣಯ್ಯ ಫೌಂಡೇಶನ್ ಟ್ರಸ್ಟಿ ಸುನೀತಾ ಪುಟ್ಟಣ್ಣಯ್ಯ ಉದ್ಘಾಟಿಸಿದರು. ತಹಸೀಲ್ದಾರ್ ಎಸ್ ಸಂತೋಷ್, ಸೆಲ್ಕೋ ಫೌಂಡೇಶನ್ ವತಿಯಿಂದ ನಾಗೇಶ್ ಪ್ರಕಾಶ್ ಮೇಟಿ, ಪುಟ್ಟಣ್ಣಯ್ಯ ಫೌಂಡೇಶನ್ ಕಾರ್ಯನಿರ್ವಾಹಕ ನಿರ್ದೇಶಕರಾದ ರಣಜಿತ್, ಟಿಎಚ್ಒ ಡಾಕ್ಟರ್ ಸಿಎ ಅರವಿಂದ್, ರೇಷ್ಮೆ ಇಲಾಖೆ ಸಹಾಯಕ ನಿರ್ದೇಶಕ ರವಿಕುಮಾರ್, ಇತರ ಇಲಾಖಾ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಭಾಗವಾಗಿ ನಡೆದ ಸಂವಾದ ಕಾರ್ಯಕ್ರಮದಲ್ಲಿ ಯಶಸ್ವಿ ಕಿರು ಉದ್ಯಮಿಗಳಾದ ಪದ್ಮಾಕ್ಷಿ, ಗಿರಿಜಾ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಂಡರು. ಸೆಲ್ಕೋ ಫೌಂಡೇಶನ್ ವತಿಯಿಂದ ಸೌರಚಾಲಿತ ಕಿರು ಉದ್ಯಮಕ್ಕೆ ಅಗತ್ಯವಾದ ಯಂತ್ರಗಳ ಪ್ರಾತ್ಯಕ್ಷಿಕೆಯನ್ನು ಈ ವೇಳೆ ನೀಡಲಾಯಿತು.
ಪಾಲಿಶ್ ಮುಂಚೆ ಈ ಥರ ಬ್ರೌನ್ ಕಲರ್ ಸ್ಕಿನ್ ಟೈಪ್ ಬರುತ್ತೆ ರಾಗಿ ಸರ್. ಅದು ತೆಗೆದ್ಮೇಲೆ ನಮ್ಗೆ ಇದು ಕೆಂಪು ರಾಗಿ ಸಿಗುತ್ತೆ ಸರ್ ನೀಟಾಗಿ.
ಪಾಲಿಶ್ ಆಗುತ್ತೆ. ಮೇಲ್ಗಡೆ ಸಿಪ್ಪೆ ಎಲ್ಲ ಹೋಗುವಂಥದ್ದು.
ಪಾಲಿಶ್ ಆದ್ಮೇಲೆ. ಹಾಂ ಸರ್, ಮೇಲೆ ಸಿಪ್ಪೆಲ್ಲ ಹೋಗುವಂಥದ್ದು. ಸಿಪ್ಪೆ ತೆಗೆದ್ರೆ ಸರ್ ನಮಗೆ ಆಯ್ ರಾಗಿನ ಹಿಟ್ಟು ಮಾಡಿದಾಗ ಹಿಟ್ಟು ಚೆನ್ನಾಗಿ ನೈಸ್ ಆಗಿರುತ್ತೆ. ಏನಾಗುತ್ತೆ, ಈ ಥರ ಹೈಲಿ ಫೈಬರ್ ಆಗಿರುತ್ತೆ. ಚಿಕ್ಕ ಮಕ್ಕಳಾಗಲಿ ವಯಸ್ಸಾಗಿರೋರಾಗಲಿ ಅವ್ರಿಗೆ ಅರ್ಥ ಕಷ್ಟ.
ಅಮ್ಮ, ಈ ಕಡೆ ಇದೆ ನೋಡ್ರಿ, ಇಲ್ಲಿ ಸ್ವಲ್ಪ ಜನ ಬರ್ರಿ ಈ ಕಡೆ.
ಸ್ವಲ್ಪ ನಿಧಾನಕ್ಕೆ ಹೋಗಿ. ಇಲ್ಲ, ಪೆನ್ ಇದೆ, ಇರಿಸ್ಕೊಡ್ತೇನೆ. ಸ್ವಲ್ಪ ಮಹೇಶ್, ನಿಮ್ ಟೀಮಲ್ಲಿ ಯಾರಿಗಾದ್ರೂ ಒಂದು.
ಓಕೆ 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 ಓಕೆ, ಸಾಕು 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 ಸಾಕು.
15 ದಿನಗಳ ಸತತವಾಗಿ ನಡೆದ ಈ ಕಾರ್ಯಕ್ರಮದಿಂದಾಗಿ ಜನರಲ್ಲಿ ಸರ್ಕಾರಿ ಸೇವೆಯ ಬಗ್ಗೆ ಒಂದು ಹೊಸ ಆಶಾಭಾವನೆ ಮೂಡಿದೆ. ಇದನ್ನು ಸಾಧ್ಯವಾಗಿಸಿದ ಶಾಸಕ ದರ್ಶನ್ ಅವರ ಬಗ್ಗೆ ಅಪಾರ
ಖಾತೆ ಆಗಲಿ, ವಿಧವಾ ಪಿಂಚಣಿ ಆಗಲಿ, ಹಲವಾರು ಕೆಲಸಗಳನ್ನ ಮಾಡಿಸ್ಕೋಬೇಕು ಅಂದ್ರೆ ಭಾಳ ತೊಂದರೆ ಆಗ್ತಿತ್ತು. ಇವತ್ತು ಅವು ಎಲ್ಲ ಅಧಿಕಾರಿಗಳೇ, ಎಷ್ಟು ಅಧಿಕಾರಿಗಳವರು ಎಲ್ಲರೂ ಬಂದು 15-20 ದಿವಸ ಬಂದು ಇಲ್ಲಿ.
ಮತ್ತು ತುಂಬ ಒಳ್ಳೆ ಒಳ್ಳೆ ಒಂದು ಶ್ರಮ ಮಾಡ್ತಾ ಇದ್ದಾರೆ ಸರ್.
ಪಂಚಾಯಿತಿ ಅಧಿಕಾರಿಗಳೊಂದಿಗೆ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದ ಮಾಣಿಕ್ಯನಹಳ್ಳಿ ಗ್ರಾಮಸ್ಥರು, ದಶಕಗಳಿಂದ ನೆನೆಗುದಿಗೆ ಬಿದ್ದ ಕೆಲಸಗಳು ಕಾರ್ಯರೂಪಕ್ಕೆ ಬಂದವು ಎಂದು ಹರ್ಷ ವ್ಯಕ್ತಪಡಿಸಿದರು. ಗೌಡರ ಕೊಪ್ಪಲುಗಳಲ್ಲಿ ದಶಕಗಳಿಂದ ಸ್ಮಶಾನ ಇರಲಿಲ್ಲ. ಈ ಗ್ರಾಮಗಳಲ್ಲಿ ಒತ್ತುವರಿಯಾಗಿದ್ದ ಸರ್ಕಾರಿ ಜಮೀನು ತೆರವುಗೊಳಿಸಿ ಸ್ಮಶಾನಕ್ಕೆ ಸ್ಥಳವನ್ನು ಕಲ್ಪಿಸಿಕೊಡಲಾಯಿತು. ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಸುಮಾರು 40ಕ್ಕೂ ಹೆಚ್ಚಿನ ವಿದ್ಯುತ್ ಕಂಬಗಳ ಮರುಜೋಡಣೆ ಮತ್ತು ಹೆಚ್ಚು
ಹಾಗೆ ತುಂಬ ಅಂದರೆ ಅವರು ನೋಡಿದ್ರು, ಎಕ್ಸ್ಪೀರಿಯನ್ಸ್ ಇತ್ತು ಅವ್ರಿಗೆ. ರೈತರಿಗೆ, ಬಡವರಿಗೆ ತುಂಬ ಕಾಳಜಿ.
ದಯಮಾಡಿ ಮಧ್ಯದಲ್ಲಿರೋರೆಲ್ಲ ಜಾಗ ಯಾರಿಲ್ಲ.
ಸ್ವಉದ್ಯೋಗ ಮೇಳ. ಸೊ ಇಲ್ಲಿ ಏನ್ ಸೇರಿದ್ದೀವಿ ಅಂದ್ರೆ ಇದು ಮೇಲ್ಕೋಟೆ ಹೋಬಳಿ, ಪಾಂಡವಪುರ ತಾಲೂಕು, ಕಸಬಾ ಹೋಬಳಿಯ ಮೇಲ್ಕೋಟೆ ಕ್ಷೇತ್ರದ ಪಾಂಡವಪುರ ತಾಲೂಕು ಕಸಬಾ ಹೋಬಳಿಯಲ್ಲಿ 8 ಪಂಚಾಯತ್ ಬರುತ್ತೆ. ಅಲ್ಲಿಂದ ಹೆಣ್ಮಕ್ಳೆಲ್ಲ ಇಲ್ಲಿ ಸೇರ್ಕೊಂಡಿದ್ದೀರಾ. ಇಲ್ಲಿ ನಾವು ಸೇರಿರೋದು ಕಿಡಿ ಹಚ್ಚೋಣ ಅಂತ. ಯಾವ ಕಿಡಿ? ನಮ್ಮ ಆತ್ಮ ಸ್ಥೈರ್ಯದ ಕಿಡಿ, ಸಬಲೀಕರಣದ ಕಿಡಿ ಹಾಗೂ ಆರ್ಥಿಕ ಸ್ವಾತಂತ್ರ್ಯದ ಕಿಡಿ. ಈ ಕಿಡಿ ಈಗ ಹಚ್ಚಿದ್ದು ಇಡೀ ಮೇಲ್ಕೋಟೆ ಕ್ಷೇತ್ರಕ್ಕೆ ಹರಡಬೇಕು ಅನ್ನೋದು ನಮ್ಮ ಪುಟ್ಟಣ್ಣಯ್ಯ ಫೌಂಡೇಶನ್ ಹಾಗೂ ಸೆಲ್ಕೋ ಫೌಂಡೇಶನ್ ಉದ್ದೇಶ. ಈ ನೀವೆಲ್ಲರೂ SHG ಅಂದ್ರೆ ಸ್ವಸಹಾಯ ಸಂಘಗಳ ಭಾಗವಾಗಿದ್ದೀರಿ. ಇದರ ಮೂಲ ಉದ್ದೇಶ ಏನು? ಬ್ಯಾಂಕಿಂಗ್ ಇಂದ ಆಚೆ ಬಂದು ನೀವು ಕಮ್ಮಿ ಬಡ್ಡಿ ದರದಲ್ಲಿ ದುಡ್ಡು ತಗೊಂಡು ನಿಮ್ಮ ಸ್ವಂತ ಖರ್ಚು ಅಥವಾ ನಿಮ್ಮ ಸಂಘಗಳಿಂದ ಏನಾದರೂ ಒಂದು ಕಾರ್ಯಗಳನ್ನ ನಿರ್ವಹಣೆ ಮಾಡಿ ಅಲ್ಲಿಂದ ನೀವು ಸ್ವತಂತ್ರವಾಗಿ ಈ ವ್ಯವಸ್ಥೆಯಲ್ಲಿ ಬದುಕಿ ಅನ್ನೋದು ಒಂದು ಉದ್ದೇಶ ಇತ್ತು. ಬಟ್ ನಾನು ಎಲ್ಲಿ ಹೋದ್ರು, ನಾನು ಎಲೆಕ್ಷನ್ ಎಲ್ಲ ಊರುಗಳಿಗೂ ಬಂದಿದ್ದೀನಿ, ಎಲ್ಲ ಹೆಣ್ಮಕ್ಳ ಜೊತೆ ಬಂದಿದ್ದೀನಿ. ಅಕ್ಕ, ನಾನು 50,000 ತಗೊಂಡೆ, ಏನ್ ಮಾಡ್ದವ 50,000 ಅಂದ್ರೆ ಏನಂತಾರೆ, ಎಲೆಕ್ಷನ್ ಹೋದೆ, ನಾಮಕರಣ ಮಾಡಿದೆ, ಅಲ್ಲೇ ಅದು ಮರಿ ಕಡ್ದು ಹಬ್ಬ ಮಾಡಿದೆ, ಇದಕ್ಕೆಲ್ಲ ಅವ್ರು ದುಡ್ಡು ಕೊಟ್ಟಿರೋದು. ಏನು ದುಡ್ಡು ಕೊಟ್ಟಿರೋದು ಅವರು? ನೀವು ನಿಮ್ ಕಾಲ ಮೇಲೆ ನಿಂತ್ಕೊಂಡು ನಿಮ್ ಜೀವನನ ಕಟ್ಕೊಳ್ಳಿ ಅನ್ನೋ ಒಂದು ಉದ್ದೇಶದಿಂದ ಸ್ವಸಹಾಯ ಸಂಘಕ್ಕೆ ದುಡ್ಡನ್ನ ವ್ಯವಸ್ಥೆ ಮಾಡಿರೋದು. ಸೊ ಇದನ್ನ ನಾವು ನಿಮ್ಗೆ ಹೇಳ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಜೊತೆಗೆ ಫೈನಾನ್ಷಿಯಲ್ ಲಿಟ್ರಸಿ ಅಂದ್ರೆ ದುಡ್ಡು ನನ್ನ ಹತ್ರ 50,000 ಬಂದ್ರೆ ಅದನ್ನ ನಾನು ಎಲ್ಲಿ ಇಡಬೇಕು, ಯಾವ ತರ ಇನ್ವೆಸ್ಟ್ ಮಾಡಬೇಕು, ನಾನು ಎಲ್ಲಿ ಅದನ್ನ ಉಳಿಸ್ಬೇಕು. ಈಗ 50,000 ತಗೊಂತೀರ, ವಾರ ವಾರ ದುಡ್ಡು ಕಟ್ಟಬೇಕು, ಕರೆಕ್ಟಾ? ಎಲ್ಲಿಂದ ತರ್ತೀರಾ ದುಡ್ಡು? ಗಂಡನ ಹತ್ರ ಕೇಳಬೇಕು, ಇಲ್ಲ ನೀವು ದುಡ್ಡಲ್ಲಿ ಕಟ್ಟಬೇಕು ಅಲ್ವಾ? ಅದನ್ನ ಯಾವ ತರ ನೀವು ನಿರ್ವಹಣೆ ಮಾಡಬೇಕು ಅನ್ನೋದನ್ನ ಹೇಳ್ಕೊಡೋಕ್ಕೋಸ್ಕರ ನಾವಿದ್ದೀವಿ. ಜೊತೆಗೆ ಇಲ್ಲಿ ಸುಮಾರು ಜನ ಮಾದರಿ ಹೆಣ್ಮಕ್ಳು ಬಂದಿದ್ದಾರೆ. ನೀವು ಅವ್ರ ಜೊತೆ ಮಾತಾಡಿ ನೋಡಿ, ನಿಮಗೂ ಹುಮ್ಮಸ್ ಬರುತ್ತೆ, ನಾವು ಅವ್ರ ಥರ ಆಗ್ಬೋದಪ್ಪ, ಅವ್ರ ಆರ್ಥಿಕ ಸ್ಥಿತಿ ಹೆಂಗಿದೆ, ಅವ್ರು ಹೆಂಗಾಗಿದ್ದಾರೆ, ಅವ್ರ ಜೊತೆ ಎಲ್ಲ ನೀವು ಮಾತುಕತೆ ಆಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಕೊನೆಯಲ್ಲಿ ಇಲ್ಲಿ ಕರ್ಸ್ತೀವಿ, ಅವ್ರನ್ನ ನೋಡುವಾಗ ನಿಮಗೆ ಗೊತ್ತಾಗುತ್ತೆ. ಅವ್ರ ಮನೆಯಲ್ಲಿ ಸಂಸಾರ ಇದೆ, ಮಕ್ಳು ನೋಡ್ಕೊಬೇಕು, ಮನೆ ನೋಡ್ಕೊಬೇಕು. ಹಳ್ಳಿ ಅಂದ್ರೆ ತುಂಬಾ ಕಷ್ಟ. ಬೆಳಗ್ಗೆ ಎದ್ದು ಏನ್ ಸೀದಾ ಆಫೀಸ್ ಹೋಗ್ತೀವಲ್ಲ, ಹಂಗೆ ಮಕ್ಕಳು ಸ್ಕೂಲ್ ಕಳಿಸ್ಬಿಟ್ಟು ಆಫೀಸ್ ಹೋಗೋದಲ್ಲ. ಹಸು ಇರುತ್ತೆ, ಹಾಲು ಕರಿಬೇಕು, ವ್ಯವಸಾಯ ಇರುತ್ತೆ, ವ್ಯವಸಾಯ ಮಾಡಬೇಕು. ಇದೆಲ್ಲದನ್ನು ಕಟ್ಟಿ, ಇದೆಲ್ಲದನ್ನು ಮೀರಿ ನಾನು ನನ್ನ ಸ್ವಂತ ಕಾಲ ಮೇಲೆ ನಮ್ಮೂರಲ್ಲೇ, ನಮ್ಮ ನಾನು ಕೆಲಸ ಮಾಡ್ತೀನಿ, ಕೆಲಸ ಮಾಡೋ ಅವಕಾಶ ಕೊಡೋಕ್ಕೋಸ್ಕರ ಈ ಕಾರ್ಯಕ್ರಮನ ನಾವು ನಿರ್ವಹಣೆ ಮಾಡ್ತಾ ಇದ್ದೀವಿ.
ಮುಖ್ಯವಾಗಿ ನಮ್ದು ಒಂದು ಗುಂಪು ನಾರ್ತ್ ಕರ್ನಾಟಕ ಭಾಗದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬಾ ಕೆಲಸ ಮಾಡ್ತಾ ಇತ್ತು. ನಾವು ಮುಖ್ಯವಾಗಿ ಇಲ್ಲಿ ಏನಾದರೂ ಮಾಡಬೇಕು, ಏನಾದರೂ ಸ್ಟಾರ್ಟ್ ಮಾಡಬೇಕು ಅನ್ನೋದಕ್ಕೆ ಮೂಲ ಕಾರಣ ಆದಂತಹ ದರ್ಶನ್ ಸರ್ಗೆ ಮತ್ತೆ ಅವರ ಫೌಂಡೇಶನ್ಗೆ ನಾವು ಆಭಾರಿಯಾಗಿರ್ತೀವಿ ಸರ್. ಇದು ಬೇಸಿಕಲಿ ನಾವು ಮಾಡುವಂಥ ಕೆಲಸ ಇದು ಸುಮಾರು ವರ್ಷಗಳಿಂದ ನಾವು ಮಾಡ್ತಾ ಬರ್ತಾ ಇದ್ದೀವಿ. ಅದೇ ತರ ಇಲ್ಲೊಂದು ಒಳ್ಳೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋದ್ರ ಮುಖಾಂತರ ನಾವು ಇಲ್ಲಿ ಒಳ್ಳೆ ಹೆಜ್ಜೆನ ಇಟ್ಟಿದ್ದೀವಿ ಅಂತ ಹೇಳ್ಬೋದು. ಸೊ ಮುಖ್ಯವಾಗಿ ನನಗೆ ಕೆಲವೊಂದು ಪ್ರಶ್ನೆಗಳು ನಿಮ್ಮಲ್ಲಿದೆ. ಎಷ್ಟು ಜನರಿಗೆ ಗೊತ್ತು ಸೋಲಾರಲ್ಲಿ ಬರೀ ಲೈಟ್ ಮಾತ್ರ ಮಾಡ್ಬೋದು ಅಥವಾ ವಾಟರ್ ಹೀಟ್ ಮಾಡ್ಬೋದು ಅಥವಾ ಪಂಪ್ ಮೋಟರ್ ಓಡಿಸ್ಬೋದು ಅಂತ? ಎಷ್ಟು ಜನರಿಗೆ ಇಲ್ಲಿ ಗೊತ್ತಿದೆ ಸೋಲಾರಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು ಅಂತ? ಸೋಲಾರಲ್ಲಿ ಒಂದು
ಶ್ರೀಮತಿ ಕೆ.ಆರ್. ನಂದಿನಿ ಮೇಡಮ್ ಅವರು, ಜಿಲ್ಲಾ ಪಂಚಾಯತ್ ಅವರು ಆಗಮಿಸಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಎದ್ದು ನಿಂತು ನಾವು ಗೌರವ ಸಲ್ಲಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ಈ ದಿನ ಸೌರಶಕ್ತಿ ಕೆ.ಆರ್. ನಂದಿನಿ ಮೇಡಮ್ ಅವರು, ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇವೆ. ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಸ್ವಾಗತಿಸಬೇಕಂತ ಮನವಿ ಕೊಡ್ಕೊಳ್ತೇವೆ.
ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು, ಮಂಡ್ಯ ಜಿಲ್ಲಾ ಪಂಚಾಯತ್, ಶ್ರೀಮತಿ ಕೆ.ಆರ್. ನಂದಿನಿ ಅವರು ಈ ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತುಗಳನ್ನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಕಾರ್ಯಕ್ರಮ ಕುರಿತು ತಿಳಿಸಬೇಕಾಗಿ ಶ್ರೀಯುತ ದರ್ಶನ್ ಪುಟ್ಟಣ್ಣಯ್ಯ ಶಾಸಕ.
ಎಲ್ರಿಗೂ ನಮಸ್ಕಾರ. ಎಲ್ಲ ಜನ ನೀವೆಲ್ಲ ಹೇಗೆ ಎಲ್ಲ ಫೌಂಡೇಶನ್ ಅವರಿಗೆ ನಾನು ಧನ್ಯವಾದಗಳನ್ನ. ಈ ಕಾರ್ಯಕ್ರಮನ ಆಯೋಜನೆ ಮಾಡೋಕ್ಕೆ ಸುಮಾರು 6-7 ತಿಂಗಳಿಂದನೂ ನಾವು ಜೊತೆ ಸಂಪರ್ಕದಲ್ಲಿದ್ದು ಕೆಲಸ ಮಾಡ್ತಾ ಇದ್ದೀವಿ. ಅವ್ರುಗಳಿಗೆ, ಇಡೀ ತಂಡಕ್ಕೆ, ಹರೀಶ್ ಅವರು, ಅವರು CEO ಮತ್ತು ಹೂಡಾ ಜಾಫರ್ ಅವರು ಬಂದಿಲ್ಲ, ಆದರೆ ಅವರೆಲ್ಲ ನಮಗೆ ತುಂಬ ಸಹಕಾರ ಕೊಟ್ಟರು ಈ ಒಂದು ಕಾರ್ಯಕ್ರಮ. ಈ ಥರದ ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ಭಾಗದಲ್ಲಿ ಮಾಡೋಕ್ಕೆ ಅವರು ಒಪ್ಕೊಂಡಿದ್ದಾರೆ. ಅದಕ್ಕೆ ಅವ್ರಿಗೂ ನಮ್ಮೆಲ್ಲರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಯಾಕೆ ಅಂತ ಹೇಳಿದ್ರೆ, ಎರಡು ಭಾಗದಲ್ಲಿ ಈ ಸೆಲ್ಕೋ ಫೌಂಡೇಶನ್ ಈ ಕಾರ್ಯಕ್ರಮನ ಉತ್ತರ ಕರ್ನಾಟಕದ ಭಾಗದಲ್ಲಿ ಇಲ್ಲಿ ನಿಮಗೆ ಗೊತ್ತಿರೋದು, ಈಗ ಎಕ್ಸಿಬಿಷನ್ ಅಲ್ಲಿ ಹಲವಾರು ಮಿಷಿನ್ಗಳನ್ನ ಸೆಲ್ಕೋ ಫೌಂಡೇಶನ್ ಅವರು ಎಲ್ಲ ತಂದು ಇಟ್ಟಿದ್ದಾರೆ. ಈ ಸೋಲಾರ್ ಪವರ್ಡ್ ಮೆಷಿನ್ಗಳೆಲ್ಲ ಯಾವುದಕ್ಕೂ ನಿಮಗೆ ಮನೆಯಲ್ಲಿ ಎಲೆಕ್ಟ್ರಿಸಿಟಿ ಬೇಕಾಗಿರಂಗಿಲ್ಲ. ಅದೊಂದು ವಿಶೇಷವಾಗಿ ಸೆಲ್ಕೋ ಫೌಂಡೇಶನ್ ಮಾಡ್ತಾರೆ. ಜೊತೆಗೆ ಯಾವ ಥರ ಬೇರೆ ಬೇರೆ ಸ್ಕೀಮ್ಗಳೇನಿದೆ, ಅದನ್ನ ಯಾವ ಥರ ನಾವು ಉಪಯೋಗ ಪಡಿಸ್ಕೋಬೇಕು. ನೀವೆಲ್ಲ ಈಗ ಒಳಗಡೆ ಬರ್ಬೇಕಾದ್ರೆ ಎಲ್ಲ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಬರ್ತಾ ಇದ್ದೀರಿ. ನಿಮ್ಗಳಿಗೆ ಏನು ಮಾಹಿತಿ ಬೇಕು ಅಂತಾನೂ ಅಲ್ಲಿ ಕೇಳ್ತಿದ್ದಾರೆ. ನಿಮಗೆ ಮಾಹಿತಿ ಕೊಟ್ಟು ಬರೀ ನಾವು ಜಾಸ್ತಿ ಮಾತಾಡೋಗಿಲ್ಲ ಇವತ್ತು, ಯಾಕಂದ್ರೆ ನೀವುಗಳು ನಿಮ್ ನಿಮ್ ಮೀಟ್ ಮಾಡಿ ಪ್ಲಸ್ ಸ್ಟಾಲ್ಗಳ ಹತ್ರ ಹೋಗಿ ನಿಮ್ಗೇನು ಆಸಕ್ತಿ ಇದೆ ಅಂತ ನಿಮಗೆ ತೋರಿಸಿ, ಈ ಆಸಕ್ತಿಗಳನ್ನ ಮುಂದೆ ಈಗ ಸೆಲ್ಕೋ ಫೌಂಡೇಶನ್ ಮತ್ತೆ ನಮ್ಮ ಎಲ್ಲ ಫೌಂಡೇಶನ್ಗಳು ಇಲ್ಲಿ ಸ್ಥಳೀಯವಾಗಿ ಪಾಂಡವಪುರ ತಾಲೂಕಲ್ಲಿ ನಮ್ಮ ಕ್ಷೇತ್ರದಲ್ಲಿ ಎಲ್ಲಾನು ಸೇರಿದಂಗೆ ನಮ್ಮ ಏನು ಇಲ್ಲಿ ಕೆಲಸ ಮಾಡಕ್ಕೆ ಇಲ್ಲೇ ಇದ್ದಾರೆ ಸ್ಥಳೀಯವಾಗಿ. ಅವ್ರುಗಳು ನಿಮ್ಮ ನಿಮ್ಮ ಮನೆ ಬಾಗಿಲಿಗೆ ಬಂದು, ನಿಮ್ಮ ನಿಮ್ಮ ಊರುಗಳಿಗೆ ಬಂದು ನಿಮಗೆ ನೀವೇನು ಹೆಸರು ಕೊಟ್ಟಿದ್ರು ಅದನ್ನ ಯಾವ ಥರ ಕಾರ್ಯರೂಪಕ್ಕೆ ತರಬೇಕು, ಅದನ್ನ ಕೆಲಸ ಮಾಡೋಕ್ಕೆ ಈಗಾಗಲೇ ಶುರು ಮಾಡಿದ್ದಾರೆ, ಇನ್ನೂ ಕಂಟಿನ್ಯೂ ಮಾಡ್ತಾರೆ. ಇದನ್ನ ನಾವು ಇವತ್ತು ಇದೊಂದು ಸುಮ್ಮನೆ ಇಷ್ಟು ಜನ ಬಂದಿದ್ದಾರೆ ಇಷ್ಟು ಅಂತ ಹೇಳಿ ನಾವು ಇಷ್ಟಕ್ಕೆ ನಿಲ್ಲಿಸೋದು, ಇದು ಆರಂಭ. ಇದನ್ನ ನಾವು ಏನಾದರೂ ನಿಜವಾಗ್ಲಿ ಈ ಕಾರ್ಯಕ್ರಮ ಸಕ್ಸಸ್ಫುಲ್ ಆಗಬೇಕು ಅಂತ ಹೇಳಿದ್ರೆ ಇಂಪ್ಲಿಮೆಂಟ್ ಆಗಬೇಕು. ಇದರೊಂದು ನೀವುಗಳು ಇಂಟ್ರೆಸ್ಟ್ ತೋರಿಸ್ಬೇಕು. ಇಂಟ್ರೆಸ್ಟ್ ತೋರಿಸಿ ಈ ಸ್ಕೀಮ್ಗಳನ್ನ ಉಪಯೋಗಿಸ್ಕೊಳ್ಬೇಕು. ಉಪಯೋಗಿಸ್ಕೊಂಡು ನಿಮ್ಮ ಬದುಕನ್ನ ನೀವು ಕಟ್ಕೋಬೇಕು. ಆವಾಗ ಮಾತ್ರ ನಾವು ಇದು ಸಕ್ಸಸ್ಫುಲ್ ಅನ್ನೋದು ನಮಗೆ ನಂದಾದ ಭಾವನೆ. ಅದಕ್ಕೆ ದಯವಿಟ್ಟು ಇಲ್ಲಿ ಬಂದು ಇಲ್ಲಿ ಕೇಳ್ಕೊಂಡು ಹೋಗೋದಲ್ಲ, ಕೇಳ್ಕೊಂಡು ಇದನ್ನ ಯಾವ ತರ ನೀವು ಆಸಕ್ತಿ ತೋರಿಸಿ, ನೀವು ಯಾವ ತರ ನೀವು ನಿಮ್ಮ ಬದುಕನ್ನ ಕಟ್ಕೊಳ್ಳೋಕೆ ಏನೇನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿನ ದಯವಿಟ್ಟು ತಗೊಳ್ಳಿ. ನಮ್ಮ ಕಡೆಯಿಂದ ಎಲ್ಲಾ ತರ ಸಹಕಾರಗಳನ್ನು ನಿಮಗೆ ಕೊಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಗೆ ತಾವೆಲ್ಲ ಈ
ಎಲ್ಲ ಸ್ವಸಹಾಯ ಸಂಘದ ಮಹಿಳೆಯರೇ, ಮುಖ್ಯವಾಗಿ ಇವತ್ತಿನ ದಿನ ನನಗೆ ಈ ಒಂದು ಕಾರ್ಯಕ್ರಮ ಯಾಕೆ ತುಂಬಾನೇ ಮುಖ್ಯ ಅಂತ ಹೇಳಿ ಇಷ್ಟಪಡ್ತೀನಿ. ಈ ರೀತಿಯಾಗಿ ನಾವು ತಾಲೂಕು ಮಟ್ಟದಲ್ಲಿ ಎಲ್ಲ ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರನ್ನ ಗುಂಪುಗಳನ್ನ ಸೇರಿಸಿ ಅವರಿಗೆ ಸರ್ಕಾರದ ವತಿಯಿಂದ ಏನೆಲ್ಲ ಒಂದು ಬೆನಿಫಿಟ್ ಸಿಗುತ್ತೆ, ಉಪಯೋಗ ಸಿಗುತ್ತೆ ಅನ್ನುವಂಥ ಮಾಹಿತಿ ವಿನಿಮಯ ಈಗಾಗಲೇ ನಿಮಗೆ ಸುಮಾರು ಸಲ ಟ್ರೈನಿಂಗ್ ಅಂತ ನಾವು ಕೊಡ್ತಾ ಇರ್ತೀವಿ. ಆದ್ರೆ ಒಂದು ಲಾಭದಾಯಕ ಉದ್ದಿಮೆಯನ್ನ ನೀವು ಶುರು ಮಾಡಬೇಕಾದ್ರೆ ನಿಮ್ಮ ಹಂತದಲ್ಲಿ ಯಾವ ರೀತಿಯಾಗಿ ವಿನೂತನವಾದ ಚಟುವಟಿಕೆಯನ್ನ ಪ್ರಾರಂಭ ಮಾಡಲಿಕ್ಕೆ ನಿಮ್ಗೆ ಏನ್ ಆಸಕ್ತಿ ಇದೆ ಅನ್ನುವಂಥದ್ದನ್ನ ತಿಳ್ಕೊಳ್ಳೋದು ಮೊದಲನೇ ಹಂತ. ಈ ಹಿಂದೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಮಾನ್ಯ ಶಾಸಕರು ನಮ್ಮ ಜೊತೆ ಚರ್ಚೆ ಮಾಡಿದಾಗ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ತಮ್ಮ ಒಂದು ಫೌಂಡೇಶನ್ ವತಿಯಿಂದ ಎಲ್ಲ ಮಹಿಳೆಯ ಸ್ವಸಹಾಯ ಸಂಘದ ಗುಂಪಿನ ಮಹಿಳೆಯರಿಗೆ ತಮ್ಮ ತಾಲೂಕು ವ್ಯಾಪ್ತಿಯಲ್ಲಿ ಯಾವ ಉದ್ದಿಮೆ ಮಾಡಲಿಕ್ಕೆ ಅವಕಾಶ ಇದೆ, ಅವ್ರಿಗೆ ಆಸಕ್ತಿ ಇದೆ ಅಥವಾ ಅವ್ರಿಗೆ ಕೌಶಲ್ಯ ಇದೆ, ಇದನ್ನ ತಾವು ನಮಗೆ ಐಡೆಂಟಿಫೈ ಮಾಡಿ ಗುರುತಿಸಿ ಕೊಟ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಹೇಳಿದಾಗ ಅವರು ತುಂಬಾನೇ ಖುಷಿಯಿಂದ ನಾವೀಗಾಗಲೇ ಒಂದು ಪ್ರೈವೇಟ್ ಉದ್ದಿಮೆಯವರ ಜೊತೆಗೆ ಮತ್ತು ಪುಟ್ಟಣ್ಣಯ್ಯ ಫೌಂಡೇಶನ್ ವತಿಯಿಂದ ಈ ತರ ಒಂದು ಕಾರ್ಯಕ್ರಮವನ್ನ ರೂಪಿಸಿದೀವಿ, ಅದರಲ್ಲಿ ತಾವು ಕೂಡ ಭಾಗವಹಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಸುಮಾರು ಈ ಕಾರ್ಯಕ್ರಮವನ್ನ ಅವರು ಯೋಜನೆ ಮಾಡಿದ ಸಮಯದಿಂದನೇ ನಮಗೆ ತಿಳಿಸ್ಕೊಂತ ನಮ್ಮ ಇಲಾಖೆಯ ಸಿಬ್ಬಂದಿಯನ್ನ EO, taluk panchayat ಮತ್ತೆ NRLM ಸಿಬ್ಬಂದಿಯವರ ಜೊತೆ ಜೊತೆಗೇನೆ ಮಾಡಿರುವಂಥದ್ದು ನಮ್ಗೆ ತುಂಬಾನೇ ಒಂದು ಮೊದಲನೆಯ ಹೆಜ್ಜೆ, ಅದು ಉನ್ನತ ದಾರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಗೆಲ್ಲರಿಗೂ NRLM ಮತ್ತು SHG ಏನ್ ನಮ್ಮ ಸ್ವಸಹಾಯ ಸಂಘದ ಗುಂಪು ಇದೆ ಸಂಜೀವಿನಿ, ಅದರಲ್ಲಿ ಇದು ಯಾವುದು ಹೊಸದಲ್ಲ, ತಮಗೆ ಎಲ್ಲ ಗೊತ್ತಿರುವಂಥದ್ದು. ಆದ್ರೆ ಇವತ್ತಿನ ದಿನ ಏನ್ ಮಾಡಿದ್ದಾರೆ ಅಂದ್ರೆ NRLM ಅಲ್ಲಿ ಕೇವಲ ನಾವು ಸುತ್ತು ಬಂಡವಾಳ ನಿಧಿ ಅಂದ್ರೆ ಕಮ್ಯುನಿಟಿ ಇನ್ವೆಸ್ಟ್ಮೆಂಟ್ ಫಂಡ್ ಅಥವಾ ರಿವಾಲ್ವಿಂಗ್ ಫಂಡ್ ಈ ಎರಡು ಮಾತ್ರ ನಾವು ತಗೊಂಡು ಅಷ್ಟಕ್ಕೆ NRLM ಸೀಮಿತವಾಗಿರಬಾರ್ದು.
ಆಗಿದ್ದೀನಿ. ಅದು 5,000 ಪಗಾರದಿಂದ ನನಗೆ 3 ಜನ ಮಕ್ಕಳು, 5 ಜನ ಒಟ್ಟಿಗೆ ಇರೋದ್ರಿಂದ ನಮ್ಗೆ 5,000ದಲ್ಲಿ ಬದುಕಕ್ಕೆ ಆಗಲ್ಲ ಅಂತೇಳಿ ನಮ್ಮ ಮನೇಲಿ ಸ್ವಲ್ಪ ಆರೋಗ್ಯ ಸಮಸ್ಯೆ ಬಂತು. ಹಾಗಾಗಿ ನಾನು ಸಂಜೀವಿನಿ ಸಂಘದೊಳಗೆ ಆಗಾಗ ಮೀಟಿಂಗ್ ಹೋಗ್ತಿದ್ದೆ. ಅಲ್ಲಿ ಚರ್ಚೆ ಮಾಡಿದೆ ಅವ್ರ ಹತ್ರ, ಮೇಡಮ್ ಅವ್ರ ಹತ್ರ, ಮೇಡಮ್ ಅವ್ರ ನಾವು ಸ್ವಉದ್ಯೋಗ ಮಾಡ್ಬೇಕ್ರಿ, ನಮ್ಗೆ ಒಂದು ಯಾವ್ದಾರ ಒಂದು ಉದ್ಯೋಗ ಮಾಡಿಕೊಡ್ರಿ ಅಂತ ಅವ್ರ ಹತ್ರ ಕೇಳ್ಕೊಂಡ್ವಿ. ಆವಾಗ ಅವರು ಲೋನ್ ನಮ್ಮ ಸಂಘದಲ್ಲಿ, ಅವ್ರ ಸಂಘದಲ್ಲಿ ಲೋನ್ ತೆಗೆದುಕೊಂಡ್ವಿ. ತಕೊಂಡ ನಂತರ ನಾವು ಸೌರ ಚಾಲಿತ ಎಣ್ಣೆಗಳನ್ನ ಆಯ್ಕೆ ಮಾಡಿಕೊಂಡು ಸರ್ ಜೊತೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಸರ್ ನಮ್ಗೆ ಇದು ಬೇಕಾಗೈತ್ರಿ ತರಿಸ್ಕೊಡ್ರಿ ಅಂತೇಳಿ. ಅವ್ರು ನಮ್ಗೆ ಸಾಕಷ್ಟು ಸಹಾಯ ಮಾಡಿದ್ರು. ಎಣ್ಣೆಗಳನ್ನ ಫಸ್ಟ್ ತಗೊಂಡ ನಂತರ ಅವರು ನಮ್ಗೆ 2 ದಿನ ಟ್ರೈನಿಂಗ್ ಕೊಟ್ಟರು, ಯಾವ ಥರ ಎಣ್ಣೆ ಹಾಕ್ಬೇಕು, ಆಮೇಲೆ ಶೇಂಗಾಕ ಎಷ್ಟು ಶೇಂಗಾಕ ಎಷ್ಟು ನೀರು ಹಾಕ್ಬೇಕು ಅನ್ನೋದನ್ನ ಎಲ್ಲ ಹೇಳ್ಕೊಟ್ರು. ನಾನು ಸೌರ ಚಾಲಿತ ಎಣ್ಣೆಗಳನ್ನ ಯಾಕೆ ಆಯ್ಕೆ ಮಾಡ್ಕೊಂಡೆ ಅಂದ್ರೆ, ಫಸ್ಟ್ ನನ್ನ ಮನೆಗೆ ಸೋಲಾರ್ ಹಾಕಿಸ್ಕೊಂಡಿದ್ದೆ. ಅದು ನನಗೆ ಎಷ್ಟು ಮಟ್ಟಿಗೆ ಉಪಯೋಗ ಆಗಿತ್ತು ಅನ್ನೋದು ನನಗೆ ಆಗಲೇ ಮನವರಿಕೆ ಆಗಿತ್ತು. ಯಾಕಂದ್ರೆ ನಾವು ಕರೆಂಟ್ ಕಾಯೋ ಅವಶ್ಯಕತೆ ಇರೋದಿಲ್ಲ. ಕರೆಂಟ್ ಅಂದ್ರೆ ಈಗ ಮಳೆಗಾಲ ಅಂದ್ರೆ ಆಗಾಗ ಕರೆಂಟ್ ಹೋಗ್ತಿರ್ತೈತಿ. ನಾವು ಕೆಲಸ ಮಾಡುವಾಗ ಕರೆಂಟ್ ಹೋದ್ರೆ ಕಸ್ಟಮರ್ಗೆ ಸಮಸ್ಯೆ.